ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಮಹಿಳಾ ಮೀಸಲು ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತರಾಗಿ ವಮ್ಮಸಂದ್ರ ರೇಣುಕಾ ನಾರಾಯಣಸ್ವಾಮಿ ನಾಮಪತ್ರ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಉತ್ತನೂರು ಶ್ರೀನಿವಾಸ್, ಮುಳಬಾಗಿಲು, ಶ್ರೀನಿವಾಸಪುರ, ಕೋಲಾರ ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ರೇಣುಕಾ ಅವರಿಗೆ ಸರ್ಕಾರ, ಜಿಲ್ಲೆಯ ಎಲ್ಲಾ ಶಾಸಕರು, ಮತದಾರರು ಗೆಲ್ಲಿಸುವ ಭರವಸೆ ನೀಡಿದ್ದು, ಹೀಗಾಗಿ ಮೂರು ತಾಲೂಕಿನ ಒಮ್ಮತದ ಅಭ್ಯರ್ಥಿ ಆಗಿದ್ದಾರೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಟಿಎಸ್ ತಾವರೆಕೆರೆ ನಾರಾಯಣ ರೆಡ್ಡಿ ಮಾತನಾಡಿ, ಆವಣಿ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿರುವ ವೆಂಕಟರಾಮಪ್ಪ ಅವರ ಸೊಸೆ ರೇಣುಕಾ ಅವರಿಗೆ ರಾಜಕೀಯ ಹಿನ್ನೆಲೆ ಇರುವುದರಿಂದಾಗಿ ಚುನಾವಣೆಗೆ ನಿಲ್ಲಿಸಲಾಗಿದ್ದು, ಇದು ಗೆಲುವಿಗೆ ಸುಲಭ ಆಗಲಿದೆ ಎಂದು ನುಡಿದರು. ಮುಖಂಡರಾದ ಆಲಂಗೂರು ಶಿವಣ್ಣ, ಮಂಡಿಕಲ್ ಚಲಪತಿ, ಟಿಎಸ್ ನಾರಾಯಣ ರೆಡ್ಡಿ, ಗುಜ್ಜನಹಳ್ಳಿ ಮಂಜುನಾಥ್, ಬೈರೇಗೌಡ, ಚಂದ್ರಶೇಖರ್, ಸಾತನೂರು ಮಂಜುನಾಥ್, ಎಸ್ ಕಲಾವತಿ ಇದ್ದರು.
ಅವ್ರ ಪರ ನೀವೇ ಮಾತಾಡಿ, ಅವ್ರ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ. ಇವತ್ತಿನ ದಿವಸ ಕೋಲಾರ ಹಾಲು ಒಕ್ಕೂಟಕ್ಕೆ ಕೋಲಾರ ಉತ್ತರ ಮಹಿಳಾ ಕ್ಷೇತ್ರದಿಂದ ಮುಳಬಾಗಿಲು ತಾಲೂಕು ವಮ್ಮಸಂದ್ರ ಗ್ರಾಮದ ಮಹಿಳಾ ಹಾಲು ಉತ್ಪಾದಕ ಸಂಘದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮತಿ ರೇಣುಕಾ ನಾರಾಯಣ ಸ್ವಾಮಿ ಅವರನ್ನ ನಾವು ಅಭ್ಯರ್ಥಿಯನ್ನಾಗಿ ಹಾಕ್ಸಿದ್ದೇವೆ. ಬಾ ನಮಗೆ ಎಲ್ಲ ಸರ್ಕಾರದಿಂದ ಎಲ್ಲ ಶಾಸಕರು, ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ನೀವು ಅಭ್ಯರ್ಥಿ ಆಗಬೇಕು ಅಂತ. ಅದರ ಪ್ರಕಾರ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಗೆಲ್ಲುವಂತ ಒಂದು ಭರವಸೆ ಮತದಾರರು ಕೊಟ್ಟಿದ್ದಾರೆ. ಆದ್ರಿಂದ ಈ ಸಂದರ್ಭದಲ್ಲಿ ಎಲ್ಲರನ್ನು ವಿನಂತಿಸಿಕೊಂಡು ಈ ಮಹಿಳಾ ಕ್ಷೇತ್ರಕ್ಕೆ
ಮುಳಬಾಗಿಲು, ಕೋಲಾರ, ಶ್ರೀನಿವಾಸಪುರ ಮೂರು ತಾಲೂಕುಗಳಿಂದ ಅಂತ ಹೇಳಿದ್ರು.
ಅದು ಗೊತ್ತಪ್ಪ, ಮಹಿಳಾ ಉತ್ತರ ಕ್ಷೇತ್ರ ಅಂದ್ರೆ ಎಲ್ಲ ಆಯ್ತು, ಅದ್ರಲ್ಲಿ ಎಲ್ಲ ಬಂದ್ಬಿಡುತ್ತೆ. ಆದ್ರಿಂದ ಮೂರು ತಾಲೂಕುಗಳಿಂದ ಒಮ್ಮತದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿರೋದು ಸಂತೋಷದ ವಿಚಾರ. ಇಷ್ಟೇಳಿ ನಮಸ್ಕಾರ.
ಇವರು ನಮ್ಮ ಆವಣಿ ಮಾತಾಡ್ತೀನಮ್ಮ.
ಮಾತಾಡ್ತೀರಾ?
ನಮ್ಮ ನಮ್ಮ ಮಹಿಳಾ ಮೂರು ತಾಲೂಕಿನಿಂದ ಮಹಿಳಾ ಕ್ಷೇತ್ರ ಅಭ್ಯರ್ಥಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ಮುಖಂಡರ ಅನುಮತಿ ಮೇರೆಗೆ ನಮ್ಮ ರೇಣುಕಮ್ಮ ವೈಫ್ ನಾರಾಯಣ ಸ್ವಾಮಿ ಎಂಬುವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಇವರ ಹಿನ್ನೆಲೆ ನಮ್ಮ ದುಗ್ಗಸಂದ್ರ ಹೋಬಳಿಯ ವಮ್ಮಸಂದ್ರ ವೆಂಕಟರಾಮಪ್ಪ ಅಂತ ಹೇಳ್ಬಿಟ್ಟು ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥ ಅವರ ಸೊಸೆನೇ ಇವರು, ಬೇರೆ ಯಾರು ಇಲ್ಲ. ಅವರಿಗೆ ಇವತ್ತು ಅವ್ರನ್ನ ಗುರುತಿಸಿ ಇವತ್ತೊಂದು ದಿವಸ ನಮ್ಮ ನಮ್ಮ ಪಕ್ಷದ ಎಲ್ಲ ಜಿಲ್ಲೆಯ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಅವರನ್ನ ಅಭ್ಯರ್ಥಿಯನ್ನಾಗಿ ಸೂಚಿಸಿರೋದು ನಮಗೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಮಗೆ ಎಲ್ಲ ರೀತಿಯಲ್ಲೂ ಸಹ ಅವರ ಹಿನ್ನೆಲೆಯಿಂದ ನಮ್ಮ ಗೆಲುವಿಗೆ ಸುಗಮವಾಗುತ್ತೆ ಅಂತ ಹೇಳಿ ಬಯಸ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್.
Thank you.